The Master News ಕನ್ನಡಗೆ ಸ್ವಾಗತ. ಮುದ್ದೇಬಿಹಾಳ್ ತಾಲೂಕಿನ ಕವಡಿಮಟ್ಟಿ ಗ್ರಾಮದಲ್ಲಿಂದು ಶೈಕ್ಷಣಿಕ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಅಲ್ಲಿನ ಪ್ರತಿಷ್ಠಿತ the archangel ಆಂಗ್ಲ ಮಾಧ್ಯಮ ಶಾಲೆಯ 11ನೇ ವಾರ್ಷಿಕೋತ್ಸವ ಹಾಗೂ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಎಸ್.ಎಸ್. ಅಂಗಡಿ ಅವರು ಶಾಲೆಯ ಶೈಕ್ಷಣಿಕ ಸಾಧನೆಯನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು.
On light on the same. The second is Snell's law of refraction, in which he states that for any given two pair of medium, the sine angle of incidence to the sine angle of refraction is constant. The refractive index is the speed of light from one medium to another. And we get to know how
ಉದಾಹರಣೆ: ಒಟ್ಟಿಗೆ, ಮಚ್ಚಿಗೆ, ಕಡ್ಡಿ, ತಕ್ಕಡಿ. ಮಕ್ಕಳು, ತಕ್ಕಡಿ, ಸಕ್ಕರೆ, ಮಕ್ಕಳು, ತಕ್ಕಡಿ, ಸಕ್ಕರೆ, ತಕ್ಕವ, ನಕ್ಕರೆ, ಚಿಕ್ಕವ, ಸಿಕ್ಕರೆ, ಗುಬ್ಬಚ್ಚಿ, ಗುಬ್ಬಚ್ಚಿ, ಸಕ್.
Students, carry it safely. Go, sir. Go there. Sir. Carry it safely. Parents, please help to carry the students. Keep in the last row. No sir.
सर्वनाम, निश्चयवाचक सर्वनाम, अनिश्चयवाचक सर्वनाम, संबंधवाचक सर्वनाम। पुरुषवाचक सर्वनाम में उदाहरण, मैं पढ़ा रहा हूँ, मैं पढ़ा रहा हूँ। निश्चयवाचक सर्वनाम, ये किताबें हैं। अनिश्चयवाचक सर्वनाम, गमले में कुछ है, मैं कुछ फल लाई हूँ। अनिश्चयवाचक सर्वनाम में उदाहरण, मैं जो पढ़ेगा वह पास होएगा, जैसी करनी वैसी भरनी, जिसकी लाठी उसकी भैंस।
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾ ಎ.ಎಂ. ಮುಲ್ಲಾ ಅವರು ಮಾತನಾಡಿ, ಮಕ್ಕಳ ಭವಿಷ್ಯ ನಿರ್ಮಾಣವೇ ನಮ್ಮ ಗುರಿ. ನಮ್ಮ ತಂದೆಯವರ ಕನಸನ್ನು ನನಸಾಗಿಸಲು ಈ ಶಾಲೆಯನ್ನು ಸ್ಥಾಪಿಸಲಾಗಿದೆ. ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಯ ಪ್ರಾಮಾಣಿಕ ಸೇವೆಯಿಂದ ಇಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ ಎಂದು ತಿಳಿಸಿದರು.
ಎಲ್ಲರೂ ತಮ್ಮ ಅಭಿಪ್ರಾಯದಲ್ಲಿ ಮಕ್ಕಳ ಬಗ್ಗೆ ಪ್ರಶಂಸಿಸುವಾಗ ಇದರ ಹಿಂದೆ ಶ್ರಮ ಇದ್ದದ್ದು ನಮ್ಮ ಶಾಲೆಯ ಶಿಕ್ಷಕರನ್ನು ಅಂತ ಹೇಳಲಿಕ್ಕೆ ನನಗೆ ಬಹಳ ಅಭಿಮಾನ ಅನಿಸ್ತದೆ.
ಯಾಕಂದರೆ ಅವರ ಪ್ರಯತ್ನದಿಂದಲೇ ಇಂದು ಇವೆಲ್ಲ ಮಕ್ಕಳ ಪ್ರತಿಭೆಗಳು ಮುಂದೆ ಹೋಗ್ತಾ ಇದೆ. ಜಿಲ್ಲಾ ಮಟ್ಟದವರೆಗೂ ಕಾರಂಜಿ ಪ್ರತಿಭೆಯಲ್ಲಿ ನಮ್ಮ ಶಾಲೆಯ ಮಕ್ಕಳು ಸ್ಪರ್ಧಿಸಿದ್ದು, ಅಲ್ಲಿ ಒಂದು ಉತ್ತಮವಾದಂಥ ಒಂದು ಆಯ್ಕೆಯಲ್ಲಿ ಪ್ರಥಮ ಸ್ಥಾನವನ್ನು, ದ್ವಿತೀಯ ಸ್ಥಾನವನ್ನು ಪಡೆದು ಈ ಶಾಲೆಯ ಕೀರ್ತಿ ತಂದಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಹೇಳುತ್ತಾ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ಯಾವುದೇ ರೀತಿಯ ಒಂದು ಇದರಲ್ಲಿ ನಾವು ಹಣ ಗಳಿಸಬೇಕು, ನಾವು ಇದರಿಂದ ನಾವು ಮತ್ಯಾವುದೋ ಏನು ಯಾವುದೇ ಉದ್ದೇಶ ಇಲ್ಲದೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕನ್ನುವಂಥ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಹುಟ್ಟಾಕಿದ್ದು. ಅದಕ್ಕೆ ನನ್ನ ತಮ್ಮ ಡಾಕ್ಟರ್ ಯಾಸಿನ್ನೇ ಮೂಲ ಕಾರಣ ಅಂದರೆ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಮಕ್ಕಳಿಗೆ ಅಷ್ಟೇ ಇದು ಸಹ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ ಸಾವಳಗಿ ಅವರು ವಿದ್ಯಾರ್ಥಿಗಳ ವಿಜ್ಞಾನ ಪ್ರದರ್ಶನವನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿಶೇಷವಾಗಿ ಶಾಲೆಯ ಶಿಕ್ಷಕಿ ಸುಜಾತಾ ಭೋಸ್ಲೆ ಅವರು ಶಾಲೆಗೆ 30,000 ರೂಪಾಯಿ ದೇಣಿಗೆ ನೀಡುವ ಮೂಲಕ ಮಾದರಿಯಾದರು.
ಪಂದ್ಯಾಟ, ಪ್ರತಿಭಾ ಕಾರಂಜಿ ಎಲ್ಲದರಲ್ಲಿ ಬಹುಮಾನ ತೆಗೆದುಕೊಳ್ತಕ್ಕಂಥದ್ದನ್ನು ನೋಡಿದರೆ ಈ ಶಾಲೆ ಅತ್ಯಂತ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದಕ್ಕಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಸಹಿತ ಹೆಚ್ಚಿನ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗ್ತಕ್ಕಂಥ ಶಿಕ್ಷಣವನ್ನು ತಾವು ಕೊಡಬೇಕು. ಆ ರೀತಿ ಕೊಟ್ಟಾಗ ಮಾತ್ರ ಇಲ್ಲಿ ಹೆಚ್ಚು ದಾಖಲಾತಿ ಆಗ್ತಾವೆ, ಹೆಚ್ಚು ಮಕ್ಕಳು ಓದ್ತಾರೆ, ಹೆಚ್ಚು ಮಕ್ಕಳು ಜೀವನದಲ್ಲಿ ಮುಂದೆ ಬರ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ.
ಬಂದಿರತಕ್ಕಂಥದ್ದು ವಿಜ್ಞಾನ ದಿನಾಚರಣೆ ಜೊತೆಗೆ ಸ್ನೇಹ ಸಮ್ಮೇಳನ. ಬಹುಶಃ ನಾವು ಬಂದ ತಕ್ಷಣ ಕಂಡು ಬಂದಿರತಕ್ಕಂಥದ್ದು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡಿರ್ತಕ್ಕಂಥ ವೈಜ್ಞಾನಿಕ ಸಂಶೋಧನೆಗಳಿಗೆ ಸಂಬಂಧಪಟ್ಟಂತ ಒಂದು ವಿಜ್ಞಾನ ಪ್ರದರ್ಶನ. ಬಹುಶಃ ಅದನ್ನು ನೋಡಿದಾಗ ಬಹಳಷ್ಟು ಖುಷಿ ಆಯಿತು. ಅವರು ಮಧ್ಯಾಹ್ನದಿಂದಲೇ ತಯಾರು ಮಾಡಿಕೊಂಡು ಕೂತಿದ್ರು ಅಂತ ಅನಿಸ್ತಾ ಇದೆ, ಬಹಳ ಹೊತ್ತಿನಿಂದ ಕಾಯ್ತಾ ಇದ್ರು ಅಂತ ಅನಿಸ್ತಾ ಇದೆ. ಆದ್ರೆ ಅಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ವಿಷಯಗಳ ಬಗ್ಗೆ ಪ್ರದರ್ಶನ ಮಾಡಿದ್ರು. ಅದ್ಭುತವಾದಂತಹ ವಿಷಯಗಳಲ್ಲಿ ಅದರಲ್ಲಿ ಅಡಗಿತ್ತು. ಸಂಶೋಧನೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಕೂಡ ಅಲ್ಲಿ ನಾವು ಕಾಣ್ತಾ ಇದ್ವು. ಅದರ ಬಗ್ಗೆ ವಿವರಣೆಯನ್ನು ಕೂಡ ಬಹಳಷ್ಟು ಚೆನ್ನಾಗಿ ಕೊಟ್ಟರು ಕೆಲವು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಅದಕ್ಕೆ ಹೇಳ್ತಾರೆ ಹಿರಿಯರು, ಬೆಳೆ ಸಿರಿ ಮೊಳಕೆಯಲ್ಲಿ ಕಾಣಿ ಅಂತ. ಮುಂದೆ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದ್ಭುತವಾದಂತಹ ಸಾಧನೆ ಮಾಡ್ತಕ್ಕಂಥ ಮಕ್ಕಳು ಇವರು ಆಗ್ಲಿ ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಆಶಯ. ಬಹುಶಃ ಅವರನ್ನು ನೋಡಿದಾಗ, ಆ ಪ್ರದರ್ಶನ ನೋಡಿದಾಗ ನೋಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಖುಷಿ ಆಗ್ತಾ ಇದೆ.
ವೈಜ್ಞಾನಿಕ ವಿಷಯಗಳ ಬಗ್ಗೆ ಸಂಬಂಧಪಟ್ಟಂತಹ ಸಂಶೋಧನೆ ಅದು ಒಳಗೊಂಡಿತ್ತು.
ನಾವು ಬಂದ ನಂತರ ನಾವೇನು ನೋಡಿದಪ್ಪ ಅಂದ್ರೆ, ವಿಜ್ಞಾನ ವಸ್ತು ಪ್ರದರ್ಶನವನ್ನು ಬಹಳಷ್ಟು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿದ್ರು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಒಂದು ಮಾಡೆಲ್ಗಳನ್ನು ತೆಗೆದುಕೊಂಡು ಅದರ ಎಕ್ಸ್ಪ್ಲನೇಷನ್ ಒಂದಿಗೆ ನಾವು ಸುಮ್ಮ ಹೋಗ್ತಾ ಇದ್ದೀವಿ ಮುಂದೆ. ಹಂಗ ತಡ್ರಿ ಮೇಡಮ್, ನಾವು ಹೇಳ್ತೀವಿ ಅಂತಿದ್ರು ಅವರು. "Madam, stop, we will explain." ಹಾಗೆ ನೋಡಿ ಹೋದ್ರೆ ಬಿಡ್ತಿರ್ಲಿಲ್ಲ ನಮಗೆ ಅವರು. "No, no, madam, you have to listen it, you have to careful listen, we have prepared it well" ಅಂತ ಬಹಳ ಚಂದ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. What was not there in that science exhibition? Starting from the language Kannada, science, mathematics, Hindi grammar, Arabic grammar, and you are amazing, all the body parts, kidney, excretory system, heart system, convex, concave lenses, solar system, gravitational force, mathematical formulas, everything was so beautifully explained here. The children, I think they are well guided from the teachers. I congratulate on behalf of all the block education officer here, the teacher here, sir, are very dedicated. ಬಹಳಷ್ಟು ಶ್ರಮಪಟ್ಟು ಅತ್ಯಂತ ಶ್ರಮಪಣೆಯಿಂದ ಕೆಲಸ ಮಾಡುವಂತಹ ಶಿಕ್ಷಕರನ್ನ ಸರ್ ನೀವು ಹೊಂದಿದ್ದೀರಿ ಅಂತ ಈ ಟೈಮಲ್ಲಿ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. Because of the teacher only, the child is the index of the work of the teacher. ಆ ಮಗುವಲ್ಲಿ ಏನು ಮಾಡ್ತಾ ಇದೆ ಅಂದ್ರೆ, ಅಲ್ಲಿ ಹಿಂದೆ ಯಾರು ಕೆಲಸ ಮಾಡ್ತಿರ್ತಾರೆ? ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ
ವಸ್ತು ಪ್ರದರ್ಶನವನ್ನ ನೋಡಿದಾಗ ಆ ಮಕ್ಕಳಲ್ಲಿ ಇಂಗ್ಲಿಷ್ ಫ್ಲೂಯೆನ್ಸಿ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ನಾವು ನಿಜವಾಗ್ಲೂ ಅದನ್ನ ಲಕ್ಷ ಕೊಟ್ಟು ಕೇಳಬೇಕಾಗಿತ್ತು, ಎಲ್ಲಿ ಯಾವ ವರ್ಡ್ಸ್ ಮರ್ತು ಹೋಗ್ತೇವೆ ಅದನ್ನ ಅರ್ಥ ಮಾಡ್ಕೊಳಕಂತ. ಅಷ್ಟು ಚೆನ್ನಾಗಿ ಇಂಗ್ಲಿಷ್ನಲ್ಲಿ ಫ್ಲೂಯೆನ್ಸಿ ಇತ್ತು. ನಾನು ಇನ್ನೊಂದು ಏನ್ ಹೇಳ್ತೀನಿ ಅಂತಂದ್ರ, ಇಲ್ಲಿ ನಾನು ಸ್ಟಾರ್ಟಿಂಗ್ CRP ಆಗಿ ಇಲ್ಲಿ ಮುರಾಳ್ ತಗೊಂಡಾಗ ಮುಲ್ಲಾ ಡಾಕ್ಟರ್ ನನಗೆ ಫೋನ್ ಹಚ್ಚಿದ್ರಿ. ಈ ಶಾಲೆ ಬಗ್ಗೆ ಒಂದು ಯುಡೈಸ್ ನಾ ಮಾಹಿತಿಯನ್ನು ಕೇಳಕ್ ಹೋದಾಗ ನನಗೆ ನಿಜವಾಗ್ಲೂ ಇವತ್ತ ವೇದಿಕೆ ಮೇಲೆ ಅವ್ರ ಬಗ್ಗೆ ಹೇಳಾಕ ನನಗೆ ಪೂರ ಗೊತ್ತಾಗಿದ್ದು, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರ. ವ್ಯಕ್ತಿಗಳ ಜೀವವನ್ನ ಉಳಿಸುವಂತಹ ಕಾರ್ಯ ಮಾಡ್ತಾರೋ ಸಹೋದರ ವೈದ್ಯರಾದಂತ ಇವರು. ಇದರ ಜೊತೆಗೆ ಅವರ ತಂದೆಯವರು ಶಿಕ್ಷಕರಾಗಿದ್ದು, ಆ ಶಿಕ್ಷಣದ ಅವರ ಆಸೆಯನ್ನ ಮಕ್ಕಳಾಗಿ ಇವರು ವೈದ್ಯಕೀಯ ಕ್ಷೇತ್ರ ಬೇರೆ ಆದರೂ ಕೂಡ ಶಿಕ್ಷಣವನ್ನ ಮಕ್ಕಳಲ್ಲಿ ರೂಪಿಸಬೇಕು, ಸಮಾಜಕ್ಕೆ ಒಳ್ಳೆಯ ಮಕ್ಕಳನ್ನ, ಒಳ್ಳೆಯ ಪ್ರಜೆಗಳನ್ನ ನೀಡಬೇಕು ಅಂತ ಒಂದು ಶಿಕ್ಷಣ ಸಂಸ್ಥೆಯನ್ನ ತೆಗೆದಿದ್ದು ನಿಜವಾಗಿ ನನಗೆ ತುಂಬಾ ಖುಷಿ ಅನ್ಸುತ್ತೆ.
ಸಂದರ್ಭದಲ್ಲಿ ಶಿಕ್ಷಕಿ ಸುಜಾತಾ ಭೋಸ್ಲೆ ಅವರು ಶಾಲೆಗೆ 30,000 ರೂಪಾಯಿ ದೇಣಿಗೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಪಿಂಟು ಸಾಲಿಮನಿ, ಫರೀದಾ ಬೇಗಂ ಭಾಗವಾನ್, ಅಲ್ಲಾಬಕ್ಷ ನಾಯ್ಕೋಡಿ, ದೈಹಿಕ ಶಿಕ್ಷಣಾಧಿಕಾರಿ ಎಜಿ ದಖನಿ, CRP Saraswati Vadavadagi, Bibi Ayesha Nalatwad, Ayesha Avati ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. The Master News Kannada.
ಮಕ್ಕಳ ಹಸಿವು ನೀಗಿಸಬೇಕಾದ ಅಂಗನವಾಡಿ ಕೇಂದ್ರಗಳು ಈಗ ಹೆಗ್ಗಣಗಳ ತಾಣವಾಗಿವೆ. ಕಳೆದ 7 ತಿಂಗಳಿಂದ ಮಕ್ಕಳಿಗೆ ಅನ್ನವಿಲ್ಲ, ಪಾಠ ಹೇಳಿಕೊಡಲು ಶಿಕ್ಷಕರಿಲ್ಲ. ಇದು ವಿಜಯಪುರ ಜಿಲ್ಲೆಯ talikoti ಪಟ್ಟಣದ ವಾರ್ಡ್ ನಂಬರ್ 19ರ ಭೋವಿವಡ್ಡರ ಓಣಿಯಲ್ಲಿರುವ ಅಂಗನವಾಡಿ ಕೇಂದ್ರದ ಕರುಣಾಜನಕ ಸ್ಥಿತಿ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಯನ್ನು ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಅಂಬೇಡ್ಕರ್ ಸೇನೆ ಹಾಗೂ ಬಾಬಾ ಜಗಜೀವನರಾವ್ ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು ಇಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಕೊಟ್ಟಿಲ್ರಿ ನನಗ. ಈಗ ಮಗು ಹೊಡದಕ್ಕಿನ ಐದ್ರಾಗ ಬಿದ್ರು ಇನ್ನ ರೇಷನ್ ಕೊಟ್ಟಿಲ್ರಿ. ಈಗ ಹಿಂದ್ಲವ್ರು ಪ್ರೆಗ್ನೆಂಟ್ ಅದಾರ, ಅವ್ರಿಗಾರ ರೇಷನ್ ಕೊಡಂಗ್ ಮಾಡ್ರಿ. 6 ಏನು ಕೊಟ್ಟೇ ಇಲ್ರಿ.
ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು ಅಂಗನವಾಡಿ ಕೇಂದ್ರ ಬಂದ್ ಬಿದ್ದು?
6 ತಿಂಗಳು 7 ತಿಂಗಳು ಆಯ್ತ್ರಿ.
7 ತಿಂಗಳಾಯ್ತು.
ಹ್ಞೂ ರೀ.
ಯಾವುದೇ ರೀತಿಯಿಂದ ಸೌಲಭ್ಯಗಳು ಸಿಗ್ಲಿಲ್ಲ ನಿಮ್ಗೆ?
ಏನು ಸಿಕ್ಕಿಲ್ರಿ ನಮಗನ್ಕರ, ಏನು ಸಿಕ್ಕಿಲ್ಲ ನೋಡ್ರಿ.
ಯಾರಿದ್ರು ಮೊದಲು ಟೀಚರ್?
ಮೊದಲು ಬೇರೆದವ್ರು ಇದ್ರು, ರಿಟೈರ್ಡ್ ಆಯ್ತು.
ಹಾಂ, ಈ ರಿಟೈರ್ಡ್ ಆಗಿ ಎಷ್ಟು ದಿವಸ ಆಯ್ತು?
ರಿಟೈರ್ಡ್ ಆಗಿ ಮತ್ತೆ 8 ತಿಂಗಳನ ಆಯ್ತ್ರಿ.
ಹಾಂ, 8 ತಿಂಗಳಾಯ್ತು.
8 ತಿಂಗಳು ಆಯ್ತ್ರಿ. ಏನ ಬಡತನ ಆದವ್ರಿಗೆ ಇಲ್ಲ, ಹೊಟ್ಟೆ ಇದ್ದವ್ರಿಗೇನು ಇಲ್ಲ. ಆ ತಿರುಗಿ ಮತ್ತ ನಮ್ಮ ಹುಡುಗಿ ಅಡದು ಮತ್ತ ಒಂದ್ ತಿಂಗಳು ಆಗಕ್ ಬಂತು, ಏನಿಲ್ಲ.
ಈಗ ತಾತ್ಕಾಲಿಕವಾಗಿ ಯಾರು ಶಿಕ್ಷಕಿಯರ ಇಲ್ಲ.
ಇಲ್ಲ ಇಲ್ಲ.
ಮತ್ತ ಬಾಣತನ ಆದವ್ರಿಗೆ ನಾವು ಸೂಜಿ ಮಾಡಕ್ ಸತ್ಯ ಹುಡುಗರಿಗೆ ಏನು ಹೇಳಿಲ್ರಿ ನಮಗ. ನಮ್ಮ ಅಣ್ಣಾರ್ ಹೇಳಿಂದ ಈಗ ಹೇಳಿಂದ ಕಗಳ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಹೋಗಿನ್ರಿ ನಾ ಬಂದು.
ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ್ ಹಾಗೂ ತಾಲೂಕು ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ ಮಾತನಾಡಿ, ಕೇಂದ್ರಕ್ಕೆ ಬರುವ ದವಸ ಧಾನ್ಯಗಳು ಮಕ್ಕಳಿಗೆ ತಲುಪುತ್ತಿಲ್ಲ. ಈ ಬಗ್ಗೆ ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕಿಡಿಕಾರಿದ್ದಾರೆ. ಒಂದು ವೇಳೆ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಜರುಗಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ತಿಂಗಳ ಆದರೂ ಸರಿಯಾದ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಯಾವುದೇ ಬರ್ತಕ್ಕಂಥ ಸರ್ಕಾರದಿಂದ ದವಸ ಧಾನ್ಯಗಳು ಮತ್ತು ಪೌಷ್ಟಿಕಾಂಶ ಮತ್ತು ಇವತ್ತು ಯಾವುದೇ ಇಂಜೆಕ್ಷನ್ ಆಗಲಿ ಅಥವಾ ಕರೆದು ತಂದು ಅಂಗನವಾಡಿ ಟೀಚರ್ ಹೆಲ್ಪರ್ ಅವ್ರು ಕರ್ಕೊಂಬಂದು ಕೂಡಿಸಿ ಮಾಡ್ಸಕ್ಕಂಥ ಕೆಲಸ ಇರ್ತದೆ ಸರ್ಕಾರದ್ದು. ಅವ್ರು ಇಲ್ಲಿವರೆಗೆ 6 ತಿಂಗಳಾದರೂ ನಾವು ಮೌಖಿಕವಾಗಿ ಹೇಳ್ಕೊತಾ ಬಂದ್ವಿ ಮತ್ತು ಮುದ್ದೇಬಿಹಾಳಕ್ಕೆ ಹೋಗಿನೂ ಹೇಳ್ತಾ ಬಂದ್ವಿ. ಹೋದ ವಾರನಾಗ CDP ಅವ್ರನ್ನ ಇಲ್ಲಿ ಕರೆಸಿದ್ವಿ. ಕರೆಸಿ ನೋಡಿ ಹೋಗ್ಯಾರ. ಇನ್ನು ಮ್ಯಾಗ ಬರೋಬ್ಬರಿ ಮಾಡ್ತೀವಿ ಅಂದರು. 6 ತಿಂಗಳು ತನಕ ಆದ್ರೆ ಯಾವುದೇ ಇನ್ನ 6 ತಿಂಗಳದ್ದು ಕೊಟ್ಟಿಲ್ಲ. ಈಗ ಮುಂದಾದ್ರೂ ಇಲ್ಲ, ನಮ್ಮ ಆ ಕಡೆ ವಾರ್ಡ್ನವ್ರು ಬರಲ್ಲ ಅಂತ ಹೇಳಿದಾರೆ. ಆಲ್ರೆಡಿ ಇಲ್ಲಿ ಅಂಗನವಾಡಿಯವರು ರಿಟೈರ್ಡ್ ಆಗಿ 4 ತಿಂಗಳಾಯ್ತು. ಆ 4 ತಿಂಗಳಾಗಿಂದ ಅದಕ್ಕಿಂತ ಮೊದಲೇ 2 ತಿಂಗಳು ಫುಡ್ ಕೊಟ್ಟಿಲ್ಲ.
ನಾ ಹೇಳಿನಿ ಒಬ್ಬಾಕಿ ಫಸ್ಟ್ ಕೆಲಸ ಮಾಡ್ತಿಲ್ಲ ನೋಡು, ಆಕಿಗೆ ಹೇಳಿ, ಆಕಿ ತಲೆಗೆ ಹಾಕೊಳ್ಳಿಲ್ಲ.
ಹಾ. ಒಟ್ಟ ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ನಾನು ರಿಟೈರ್ಡ್ ಆಗೈತ ಅಂದಳು. ಮತ್ತೊಬ್ರಿಗಾರ ಹೇಳ್ರಿ ಅಂದೆ ನಾನು. ಯಾರು ಬರ್ತಾರ ಅವ್ರಿಗಾರ ಹೇಳ್ರಿ ಅಂದೆ. ಹೇಳ್ತೀನಿ ತಗೊಂಡ್ ಗಪ್ಪ ಅನ್ಲಿಕ್ಕೆ.
ಈಗ ಎಷ್ಟು ವರ್ಷದ ಐತ್ರಿ ಕೋರ್ಸ್?
ನಾಳೆಗೆ
ಒಟ್ಟ ಏನು.